Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ದಿನದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಏನು ಅಂತಂದರೆ, ಸೊ ಅಮ್ಮ ಊರಿಂದ ಬಂದಮೇಲೆ ಯಾವುದೇ ವ್ಲಾಗನ್ನು ಕೂಡ ಮಾಡೋದಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಸ್ಟೋರೇಜ್ ಫುಲ್ ಆಗಿತ್ತು. ಸೊ ಹಾಗಾಗಿ ಮೊಬೈಲಲ್ಲಿ ಸ್ಟೋರೇಜ್ ಫುಲ್ ಆಗಿತ್ತು. ಸೊ ಹಾಗಾಗಿ ಯಾವುದೇ ಒಂದು ವಿಡಿಯೋನ ಮಾಡೋದಕ್ಕಾಗಲಿಲ್ಲ. ಸೊ ಕೆಲವೊಂದಿಷ್ಟು ವಿಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ಸೊ ಗ್ಯಾಪ್ ಆಗಿದೆ. ಸೊ ಹಾಗಾಗಿ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಕೆಲವೊಂದಿಷ್ಟು ಕುಕಿಂಗ್ ವ್ಲಾಗ್ಸ್ ಕೂಡ ಅದರಲ್ಲಿ ಆ್ಯಡ್ ಆಗಿರೋದ್ರಿಂದ ನನಗೆ ಸ್ಟೋರೇಜ್ ಅಷ್ಟೊಂದಾಗಿ ಸಾಕಾಗಲಿಲ್ಲ. ಸೊ ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ 6:15 ಆಗಿದೆ. ಸೊ 6 ಗಂಟೆಗೆ ಎದ್ದಿದ್ದು. ಎದ್ದು ನಮ್ಮ ಮನೆಯವರು ಟೀ ಕುಡ್ಕೊಂಡು ಕೆಲ್ಸಕ್ಕೆ ಹೋದರು. ಇನ್ನು ನಾನು ಎದ್ಬಿಟ್ಟು ಬ್ರಷ್ ಮಾಡಿ, ಸೊ ಇದೇನು ಅಂತ ನೋಡ್ತಿದ್ದೀರಾ ಸ್ನೇಹಿತರೆ, ಇದು ಮೆಂತೆಕಾಳು. ಸೊ ನಾನು ಮೆಂತೆಕಾಳಿನ ನೀರನ್ನು ಕುಡಿತಾ ಇರ್ತೀನಿ. ಹಾಗೆ ಇದು ಬಂದ್ಬಿಟ್ಟು ದ್ರಾಕ್ಷಿ, ಒಣ ದ್ರಾಕ್ಷಿನ ನೆನೆಸಿರ್ತೀನಿ. ಸೊ ಇದು ಮಕ್ಕಳಿಗೂ ಕೂಡ ಮತ್ತು ನನಗೂ ಕೂಡ ಇಬ್ರಿಗೂ ಕೂಡ ಆಗುತ್ತೆ. ಮೆಂತೆಕಾಳಿನ ಬಗ್ಗೆ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ನಾವು ಮೆಂತೆಕಾಳು ನೀರನ್ನ ಯಾಕೆ ಕುಡಿಬೇಕು, ಇದರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ, ಸೊ ಪ್ರತಿಯೊಂದನ್ನು ಕೂಡ ನನ್ನ ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಏನಾದರೂ ವಿಡಿಯೋ ಬೇಕು ಅಂದರೆ ಆ ಎಂಡ್ ಸ್ಕ್ರೀನಲ್ಲೂ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ತುಂಬಾ ನಮ್ಮ ಹೆಲ್ತ್ಗೆ ಒಳ್ಳೆಯದು ಒಂದು ಮೆಂತ್ಯಕಾಳು ನೆನೆಸಿರುವಂಥ ನೀರಾಗಿರ್ಬೋದು. ಸೊ ಮೆಂತ್ಯಕಾಳು ನೆನೆಸಿದ ನೀರನ್ನು ಕುಡಿದ್ಮೇಲೆ ದಯವಿಟ್ಟು ಅದನ್ನು ಹಾಗೆ ಚೆಲ್ಲೋದಕ್ಕೆ ಹೋಗ್ಬೇಡಿ, ಅಂದರೆ ಕಾಳನ್ನ ಹಾಗೆ ಚೆಲ್ಲೋದಕ್ಕೆ ಹೋಗ್ಬೇಡಿ. ಅದನ್ನು ನಮ್ಮ ಹಲ್ಲುಗಳಿಂದ ನೀಟಾಗಿ ಅಗೆದು ತಿನ್ನೋದ್ರಿಂದ ಡೈಜೆಷನ್ ಆಗುತ್ತೆ. ಸೊ ನಮ್ಮ ಒಂದು ಬ್ಲಡ್ ಪ್ರೆಷರ್ ಏನಿದೆ ಸೊ ಅದು ಕೂಡ ಚೆನ್ನಾಗಾಗುತ್ತೆ. ಸೊ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಮತ್ತೆ ಹೇಳ್ತಾ ಕೂತ್ರೆ ಮತ್ತೆ ಒಂದು 5 ನಿಮಿಷ ಅದೇ ಆಗುತ್ತೆ. ಸೊ ಹಿಂದಿನ ವಿಡಿಯೋದಲ್ಲಿ ಮಿಸ್ ಮಾಡದೆ ಚೆಕ್ ಮಾಡಿ. ಹಾಗೆ ಇನ್ನೊಂದು ಏನು ಅಂತಂದರೆ, ನನ್ನ ಒಂದು ರೊಟೀನಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀನಿ. ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಬಟ್ ಇವತ್ತು ಏನು ನನ್ನ ಲೈಫಲ್ಲಿ ಅಂದರೆ ನನ್ನ ರೊಟೀನಲ್ಲಿ ನಾನು ಏನು ಚೇಂಜಸ್ನ ಮಾಡ್ಕೊಂಡಿದ್ದೀನಿ ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟು ಸ್ವಲ್ಪ ನೀರನ್ನ ಕುಡ್ಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಕಹಿ ಅನ್ಸುತ್ತೆ, ಜಾಸ್ತಿ ಏನು ಅನಿಸಲ್ಲ. ನೆಂದಿರೋದ್ರಿಂದ ಇದ್ರದ್ದು ಕಹಿ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಂಡಿರುತ್ತೆ, ಅದು ಸ್ವಲ್ಪ ಲೈಟಾಗಿ ಕಹಿ ಅನಿಸುತ್ತೆ. ಇನ್ನು ತಿನ್ನುವಾಗ ನಮಗೆ ಅಷ್ಟೊಂದು ಕಹಿ ಅನ್ಸಲ್ಲ, ನಾವು ಮೆಂತೆ ಕಾಳನ್ನ ತಿಂತಾ ಇದೀವಾ ಅನ್ನೋ ಥರ ಫೀಲ್ ಇರಲ್ಲ, ಲೈಟಾಗಿ ಬರುತ್ತೆ ಅಷ್ಟೆ. ಹಾಗೆ ವಾಯ್ಸು ಕೂಡ ಚೇಂಜ್ ಇದೆ, ಸ್ವಲ್ಪ ಶೀತ ಆಗಿದೆ, ಹಾಗಾಗಿ ಸ್ವಲ್ಪ ವಾಯ್ಸ್ ಚೇಂಜ್ ಬರ್ತಾ ಇದೆ. ಸೊ ಊರಿಗೆ ಹೋಗಿ ಬಂದರೆ ಗೊತ್ತಲ್ವಾ, ವೆದರ್ ಚೇಂಜ್ ಆಗುತ್ತೆ, ನೀರು ಚೇಂಜ್ ಆಗುತ್ತೆ. ಸೊ ಹಂಗಾಗಿ ಶೀತ ಆಟೋಮೆಟಿಕ್ಕಾಗಿ ಆಗಿರುತ್ತೆ. ನಿಮ್ಗೇನಾದರೂ ಈ ಮೆಂತೆಕಾಳನ್ನ ಜಿಗಿಯೋಕ್ಕಾಗಲ್ಲ, ಅಯ್ಯಪ್ಪ ಸಿಕ್ಕಾಪಟ್ಟೆ ಕಹಿ ಅನ್ನೋದಾದರೆ ನೀವೇನು ಮಾಡ್ತೀರಾ ಅಂದರೆ, ನೀರು ಕುಡಿತೀರಲ್ವಾ, ಸೊ ಅದ್ರ ಜೊತೆ ಹಾಗೆ ನುಂಗ್ಬಿಡಿ, ಡೈರೆಕ್ಟಾಗಿ ಹೋಗುತ್ತೆ, ಕಹಿ ಅಂತ ಅನ್ಸಲ್ಲ. ಬಟ್ ನನಗೆ ಅಭ್ಯಾಸ ಇರೋದ್ರಿಂದ ನಾನೇನು ಮಾಡ್ತೀನಿ ಅಂದರೆ ಜಗದೆ ತಿಂದ್ಬಿಡ್ತೀನಿ. ಸೊ ಜಗ್ದು ತಿಂದಾಗ ಅಂದರೆ ಕಹಿ ಅಂಶ ಆಗಿರ್ಬೋದು, ಸೊ ಫುಲ್ ಓವರಾಲ್ ಬೆನಿಫಿಟ್ಸ್ ತುಂಬ ಚೆನ್ನಾಗಿ ಸಿಕ್ಬಿಡುತ್ತೆ. ಸೊ ಹಂಗಾಗಿ ನಾನು ಸ್ವಲ್ಪ ಜಗದೆ ತಿನ್ನೋದು. ಬಟ್ ಫಸ್ಟಿಗೆ ಇದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ, ಯಾಕಂದರೆ ಕಹಿ ಬರುತ್ತಲ್ವ. ಲೈಟಾಗಿ ಕಹಿ ಬಂದರೆ ತಿನ್ನೋರಿಗೆ ಏನೋ ಒಂಥರ ಅನ್ನಿಸ್ತಿರುತ್ತೆ. ಬಟ್ ನೀವು ಹಂಗಿದ್ದಾಗ ನೀರು ಇರುತ್ತಲ್ವ, ನೀರು ಸಮೇತನೇ ಕುಡ್ಬಿಡಿ. ಸೊ ನಾನು ಇದಿಷ್ಟೆಲ್ಲ ಖಾಲಿ ಮಾಡಿಕೊಂಡು ಮತ್ತೆ ನಿಮಗೆ ಸಿಗ್ತೀನಿ.
ನಾ ಇನ್ನು ಮೆಂತೆಕಾಳು ನೀರು ಕುಡ್ಕೊಂಡು ಹಾಗೆ ಒಳಗಡೆಯಿಂದ ಎಲ್ಲ ನೀಟಾಗಿ ಸ್ವಚ್ಛ ಕಸ ಗುಡಿಸ್ಕೊಂಡು ಹಾಗೆ ಹೊರಗಡೆನೂ ಕೂಡ ಕಸ ಗುಡಿಸೋಣ ಅಂತ ಹೇಳಿ ಬಂದೆ. ಇವಾಗಿನ ವೆದರ್ ಗೊತ್ತಲ್ವ ಸ್ನೇಹಿತರೆ, ಚಳಿಗಾಲ ಅಂದರೆ ಮೂಡ್ ಗಾಳಿ ಅಂತ ಹೇಳಿ ನಾವು ಕರಿತೀವಿ. ಸೊ ಈ ಗಾಳಿಗೆ ನಾವು ಬರ್ಲು ತೊಗೊಂಡು ಹೊರಗಡೆ ಅಂಗಳ ಎಲ್ಲ ಕೆರೆದಾಗ ಏನಾಗುತ್ತೆ ಅಂತಂದರೆ ಧೂಳು ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಹಾಗಾಗಿ ಫಸ್ಟಿಗೆ ಕಸ ಗುಡಿಸೋದಕ್ಕಿಂತ ಮುಂಚೆ ಸ್ವಲ್ಪ ನೀರನ್ನ ಬಿಟ್ಕೊಂಡ್ಬಿಡ್ಬೇಕು. ಆಗ ಏನಾಗುತ್ತೆ ಅಂದರೆ ಧೂಳು ಅಷ್ಟೊಂದಾಗಿ ಹುಡುಗಲ್ಲ, ಅಂದರೆ ಮೇಲೆ ಎದ್ದೇಳೋದಿಲ್ಲ. ಅದಕ್ಕೋಸ್ಕರ ನೀರನ್ನ ಬಿಟ್ಕೊಂಡು ಕಸ ಗುಡಿಸ್ತೀವಿ. ಹಾಗೆ ನೀರನ್ನ ಬಿಟ್ಟಾಗ ಸೊ ಆ ಮಣ್ಣಿನ ಸ್ಮೆಲ್ ಇರುತ್ತಲ್ವ, ಅದು ಏನು ಚೆನ್ನಾಗಿರುತ್ತೆ ಅಂತೀರ. ಸೊ ಈ ಒಂದು ವಾತಾವರಣದಲ್ಲಿ ನೀರು ಬಿಟ್ಕೊಂಡು ಬೆಳಗ್ಗೆ ಎದ್ದು ಅಂಗಳ ಕಸ ಹೊಡೆದು ಆ ಒಂದು ಅರೋಮನ ತಗೊಳ್ತಾ ಇದ್ದರೆ ಸಖತ್ತಾಗಿರುತ್ತೆ. ನನಗಂತೂ ಅದನ್ನು ಫೀಲ್ ಮಾಡೋದಕ್ಕೆ ತುಂಬ ಇಷ್ಟ. ಅದಕ್ಕೋಸ್ಕರನಾದರೂ ಅಂಗಳಕ್ಕೆ ನಾನು ನೀರು ಬಿಡ್ತಾ ಇರ್ತೀನಿ. ಹಾಗೇ ಇವತ್ತು ಎಲೆಗಳು ಜಾಸ್ತಿ ಇಲ್ಲ, ಯಾಕೆಂದರೆ ನಾನು ನಿನ್ನೆ ಹೊರಗಡೆ ಹೋದಾಗ KEB ಅವ್ರು ಬಂದುಬಿಟ್ಟು ಮರನೆಲ್ಲ ಕಡ್ದೋಗಿದ್ದಾರೆ, ಸ್ವಲ್ಪ ಸ್ವಲ್ಪ ಎಲೆಗಳನ್ನ ಬಿಟ್ಟು ಹೋಗಿದ್ದಾರೆ. ಯಾಕೆ ಅಂತಂದರೆ ಕಂಬ ನಮ್ಮ ಮನೆ ಮುಂದೆ ಇರೋದ್ರಿಂದ ಸೊ ಲೈನ್ಗಳಿಗೆಲ್ಲ ಹರಿ ಅಟಿಯುತ್ತೆ ಅಂತ ಹೇಳಿ ಮರನ 80% ಕಡ್ದೋಗ್ಬಿಟ್ಟಿದ್ದಾರೆ. ಸೊ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಮರಗಿಡಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಸೊ ಅವುಗಳು ನಮ್ಮಿಂದ ಸ್ವಲ್ಪ ದೂರ ಆಗ್ತವೆ, ಆಗಿದ್ದಾವೆ ಅಂದಾಗ ತಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ, ತುಂಬಾ ಬೇಜಾರಾಗುತ್ತೆ. ನಿನ್ನೆ ಈವ್ನಿಂಗ್ ನಾನು ಕಸ ಏನೂ ಗುಡಿಸ್ಲಿಲ್ಲ, ಆ ಮರ ಕಡ್ದಿದ್ರಲ್ವ, ಸೊ ಅದ್ರದ್ದು ಚಿಕ್ಕ ಚಿಕ್ಕ ತುಂಡುಗಳೆಲ್ಲ ಹಾಗೆ ಇತ್ತು. ಇವಾಗ ಅದನ್ನೆಲ್ಲ ಗುಡಿಸ್ಬಿಟ್ಟು ನಾನು ಬಕೆಟಿಗೆ ತುಂಬ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಮಗ ಬಂದುಬಿಟ್ಟು ಆ ಮರದ ಹತ್ರ ನಿಂತ್ಕೊಂಡು, ಅವನಿಗಂತೂ ಈ ಮರ ತುಂಬಾ ಇಷ್ಟ ಆಗ್ಬಿಟ್ಟಿತ್ತು. ಮರದ ಹತ್ರ ನಿಂತ್ಕೊಂಡು I miss you Pappu, I miss you Pappu ಅಂತೆಲ್ಲ ಹೇಳ್ತಾ ಇದ್ದ. ಆ ಮೊಮೆಂಟಲ್ಲಂತೂ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಇನ್ನು ನನ್ನ ಮಗಳು ಸ್ಕೂಲಿಂದ ಬಂದ ತಕ್ಷಣ, ಅಮ್ಮ ಇದು ನಮ್ಮನೆ ಅಲ್ಲಮ್ಮ, ಯಾರ್ದೋ ಬೇರೆ ಮನೆ ಇದು ಅಂತೆಲ್ಲ ಹೇಳ್ತಾ ಇದ್ಲು. ಅವ್ರ ಮಾತುಗಳನ್ನ ಕೇಳಿಕೊಂಡು ನನಗೆ ಕಾಮಿಡಿ ಮಾಡಬೇಕು, ಬೇಜಾರು ಮಾಡ್ಕೋಬೇಕು ಅಂತ ಒಂದನ್ನು ಗೊತ್ತಾಗಲಿಲ್ಲ. ನನ್ನ ಮಗ ಮಾಡಿದ ಮಾತ್ರ ತುಂಬಾ ಬೇಜಾರಾಯಿತು. ಕಸ ಎಲ್ಲ ಗುಡಿಸ್ಕೊಂಡು ಒಂದು ಪುಟ್ಟ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಸೊ ರಂಗೋಲಿ ಎಲ್ಲ ಹಾಕ್ಕೊಂಡು ನೆಕ್ಸ್ಟ್ ನಾನು ಬಂದಿದ್ದು ಕಿಚನ್ಗೆ. ಇವತ್ತು ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಮಾರ್ನಿಂಗ್ ಬ್ರೇಕ್ಫಾಸ್ಟು. ಹಾಗೆ ಅದ್ರ ಜೊತೆಗೇ ಸೈಡಿಗೆ ಒಂದು ಸ್ವಲ್ಪ ಅಂಬ್ಲಿ ಮಾಡೋಣ ಅಂಥೇಳಿ ಒಳಗಡೆ ಎಲ್ಲ ಇಟ್ಕೊಂಡೆ. ಅಂದರೆ ಫಸ್ಟು ಅಂಗಳ ಎಲ್ಲ ಕಸ ಗುಡಿಸ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕೈ ಬಿಟ್ಬಿಟ್ಟಿರ್ತೀನಿ. ಯಾಕೆಂದರೆ ಸ್ವಲ್ಪ ಒರಟು ಒರಟು ಇರೋದ್ರಿಂದ ನೀರು ಅಲ್ಲಿ ಇಲ್ಲಿ ಸ್ವಲ್ಪ ನಿಂತಿರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟರೆ ನೀಟಾಗಿ ಡ್ರೈ ಆಗುತ್ತೆ. ಆನಂತರ ರಂಗೋಲಿ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲ ಕಸ ಗುಡಿಸ್ಬಿಟ್ಟು ಬಂದು ಒಂದು ಸೈಡ್ ರೈಸ್ಗೆ ಒಂದು ಸೈಡ್ ಅಂಬ್ಲೆಗೆ ನೀರು ಇಟ್ಕೊಂಡಿದ್ದೆ.
ಆ ನಂತರ ರಂಗೋಲಿ ಹಾಕ್ಕೊಂಡೆ. ಹಾಗೆ ಇವಾಗಿನ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂದರೆ ಸ್ನೇಹಿತರೆ, ನೋಡೋದಕ್ಕೇನೋ ಒಂಥರ ಚೆನ್ನಾಗಿರುತ್ತೆ ಈ ಒಂದು ವಾತಾವರಣ. ಇಬ್ಬನಿ ಕವಿದ ವಾತಾವರಣ ನೋಡೋದಕ್ಕೆ ನನಗಂತೂ ಈ ವಾತಾವರಣ ತುಂಬ ಇಷ್ಟ ಆಗುತ್ತೆ. ಯಾವುದೋ ಒಂದು ಇಬ್ಬನಿ ತುಂಬ ಬೀಳ್ತಾ ಇರುವಂಥ ಒಂದು ಪ್ಲೇಸ್ ಇರುತ್ತೆ ನೋಡಿ, ಆ ಥರದ್ದೊಂದು ಪ್ಲೇಸಲ್ಲಿ ಇದ್ದೀವಿ ಅಂತ ಅಂದ್ಕೊಳ್ಬೇಕು, ಆ ಥರ ಫೀಲ್ ಇರುತ್ತೆ. ಅದ್ರ ಜೊತೆ ಸುತ್ತಮುತ್ತ ಹಕ್ಕಿಗಳ ಕಲರವ ಅಂತ ಕೇಳೋದಕ್ಕೆ ಎಕ್ಸಿಲೆಂಟ್ ಆಗಿರುತ್ತೆ. ನನಗಂತೂ ಈ ಮೂಮೆಂಟ್ ಬೆಳಗ್ಗೆ ಫೀಲ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಹಾಗೆ ಗುಬ್ಬಿಗಳಿಗೆ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಮಕ್ಕಳನ್ನು ಕೂಡ ನಾನು ಎಬ್ಸಿಲ್ಲ. ಡೈಲಿ ಬೇಗ ಎಬ್ಬಿಸ್ತಾ ಇದ್ದೀನಿ ಇವಾಗ ಆ್ಯನ್ಯುವಲ್ ಎಕ್ಸಾಮ್ಸ್ ಹತ್ತಿರ ಬಂತು ಅಂತ ಹೇಳಿ. ಇವತ್ತು ಸ್ವಲ್ಪ ಲೇಟಾಗಿಯೇ ಎಬ್ಬಿಸ್ತೀನಿ. ಯಾಕೆ ಅಂತಂದರೆ ನೋಡಿ, ಆಲ್ರೆಡಿ ಬಟ್ಟೆ ಎಲ್ಲ ನೆನೆಸಿಟ್ಕೊಂಡಿದ್ದೀನಿ. ನಾನು ಬಟ್ಟೆ ವಾಶ್ ಮಾಡಬೇಕು. ನಾನು ಬಟ್ಟೆ ವಾಶ್ ಮಾಡೋದಕ್ಕೆ ಕುತ್ಕೊಂಡೆ ಅಂತಂದರೆ ಮಕ್ಕಳು ನೀರಲ್ಲಿ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಮರ ಎಲ್ಲ ನೀಟಾಗಿ ಕಡ್ದ್ಬಿಟ್ಟಿದ್ದಾರೆ. ಈ ಸೈಡು ಇರೋವಂಥ ಒಂದು ಗಿಡನೇ ಪೂರ್ತಿ ಕಡ್ದ್ಬಿಟ್ಟು ಆ ಕಡೆ ಹಾಕಿದ್ರು. ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಮಕ್ಕಳನ್ನ ಬಂದು ಎಬ್ಬಿಸಿ ಅವ್ರಿಗೂ ಕೂಡ ಫ್ರೆಶಪ್ ಎಲ್ಲ ಮಾಡಿಸಿ ಅವ್ರಿಗೆ ಸ್ವಲ್ಪ ಅಂಬ್ಲಿ ಹಾಕಿ ಕೊಟ್ಟಿದ್ದೀನಿ. ಇನ್ನು ನಾನು ಬಟ್ಟೆ ಹಿಂಡಿ ಇನ್ನೂ ಒಣಗ ಹಾಕಿಲ್ಲ. ನಾನು ಒಣಗ ಹಾಕೋ ಅಷ್ಟರಲ್ಲಿ ಅವ್ರದ್ದು ಅಂಬ್ಲಿ ಎಲ್ಲ ಕುಡಿಯೋದಾಗತ್ತೆ ಅಂಥೇಳಿ ಅವ್ರು ಬ್ರಷ್ ಮಾಡಿದ ತಕ್ಷಣ ಏನು ಮಾಡ್ತಾರೆ ಅಂದರೆ ಒಂದು ಚಾಪೆ ಹಾಸ್ಕೊಂಡು ಓದೋದಕ್ಕೆ ರೆಡಿಯಾಗಿ ಕುತ್ಕೊಂಡು ಬಿಡ್ತಾರೆ. ನಾನು ಅಂಬ್ಲಿ ಕೊಡಲಿ ಅಥವಾ ನೆನೆಸಿರೋ ಕಾಳು ಕೊಡಲಿ ಅಂತ ಹೇಳ್ಬಿಟ್ಟು ಏನು ವೇಟ್ ಮಾಡಲ್ಲ. ಅವರು ಓದ್ಕೊಳ್ಳೋದಕ್ಕೆಲ್ಲ ರೆಡಿಯಾಗಿದ್ರು. ನಾನೇ ಬಂದುಬಿಟ್ಟು ಅವ್ರಿಗೆ ಅಂಬ್ಲಿ ಹಾಕ್ಕೊಟ್ಟು ಆನಂತರ ಬಟ್ಟೆ ಎಲ್ಲ ಹಿಂಡ್ಬಿಟ್ಟು ಒಣಗಿ ಹಾಕ್ಸಿದ್ದೀನಿ. ಸ್ವಲ್ಪ ಬಟ್ಟೆ ಇವತ್ತು 2 ಡೇಸ್ ಬಟ್ಟೆ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ಇತ್ತು. ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ ಮಕ್ಕಳನ್ನ ಸ್ಕೂಲಿಗೆಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಕಳಿಸ್ಬರ್ಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಬಿಸಿಲು ಚೆನ್ನಾಗಿ ಬಿತ್ತು. ಇಬ್ಬನಿ ಬಿದ್ದಾಗ ಬಿಸಿಲು ಕೂಡ ಅಷ್ಟೇ ಚೆನ್ನಾಗಿ ಬೀಳುತ್ತೆ. ಸಿಕ್ಕಾಪಟ್ಟೆ ಸೆಕೆ ಅಂತಲೂ ಕೂಡ ಅನಿಸ್ತಿರುತ್ತೆ. ರೀಸೆಂಟಾಗಿ ನಮ್ಮ ಮನೆಯವರು ಊರಿಂದ ಟೊಮೊಟೊ ಕಾಯಿಗಳನ್ನ ತಂದಿದ್ದರು. ಇದರದ್ದು ಟೊಮೊಟೊ ಕಾಯಿ ಕರ್ಗಾಯಿ ಮಾಡಿ ಇಟ್ಕೊಳ್ತೀನಿ. ಎಷ್ಟು ವರ್ಷ ಆದರೂ ಕೂಡ ಏನೂ ಆಗೋದಿಲ್ಲ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದ್ರ ಕಂಪ್ಲೀಟ್ ವೀಡಿಯೋನ ನಾನು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ವೀಡಿಯೋದಲ್ಲಿ ನಾನೇನು ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಒಂದು 5ರಿಂದ ಒಂದು 6 ಕೆ ಜಿಯಷ್ಟು ಮೆಣಸಿನ್ಕಾಯಿ, ಸಾರಿ, 5ರಿಂದ ಒಂದು 6 ಕೆ ಜಿಯಷ್ಟು ಟೊಮೊಟೊ ಕಾಯಿನ ತಂದಿದ್ದರು. ಅದನ್ನೆಲ್ಲ ನೀಟಾಗಿ ಚಿಕ್ಕದಾಗಿ ಸ್ಲೈಸಿಯಾಗಿ ಕಟ್ ಮಾಡಿಕೊಂಡು ಒಂದಿನ ಅದೇ ಹುಳಿಯಲ್ಲೇ ಬಿಟ್ಬಿಟ್ಟು ಉಪ್ಪು ಹಾಕಿ ನೆಕ್ಸ್ಟ್ ಒಂದು 4ರಿಂದ 5 ದಿನ ಒಣಗಿಸಿದ್ರೆ ರುಚಿ ರುಚಿಯಾಗಿರೋಂಥ ಟೊಮೆಟೊಕಾಯಿ ರೆಡಿ ಆಗುತ್ತೆ. ಸೊ ಇವಾಗ ಧೂಳು ಕೂಡ ಹಾಗೆ ಬರ್ತಿರುತ್ತಲ್ವ, ಹಾಗಂತ ಹೇಳ್ಬಿಟ್ಟು ಮೇಲೆ ಒಂದು ಬಟ್ಟೆ ಹಾಕ್ಬಿಟ್ಟು ಸುತ್ತ ನಾನು ಕಲ್ಲುಗಳನ್ನ ಇಟ್ಟು ಜೋಡಿಸಿದ್ದೀನಿ. ಹಾಗೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಮನೆ ದೇವ್ರ ವಾರ ಅಂತ ಹೇಳಿ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಒಂದು ಮಂತ್ ಅಥವಾ ಒಂದೂವರೆ ತಿಂಗಳಿಂದ ಅಂತ ಅಂದ್ಕೊಳ್ತೀನಿ, ಪ್ರತಿ ಮಂಗಳವಾರ ನಾನು ಒಂದೊತ್ತು ಕೂಡ ಮಾಡ್ತಾಯಿದ್ದೀನಿ. ತುಂಬ ವರ್ಷಗಳಿಂದ ಅಂದ್ಕೊಳ್ತಾ ಇದ್ದೆ, ಸೊ ಒಂದೊತ್ತು ಮಾಡಬೇಕು ಮಂಗಳವಾರ ಅಂತ ಹೇಳಿ. ಆಗಿರಲಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗಿಂದನೂ ಕೂಡ ಅದು ಆಸೆ ಇತ್ತು, ಬಟ್ ಆಗಿರಲಿಲ್ಲ. ಮಕ್ಕಳಿಗೆ ಫೀಡಿಂಗ್ ಮಾಡೋದು ಅದೆಲ್ಲ ಇರುತ್ತಲ್ವ, ಸೊ ಆಗಿರಲಿಲ್ಲ. ಅದಾದಮೇಲೆ ಸಿಕ್ಕಾಪಟ್ಟೆ ಗ್ಯಾಪ್ ಅಂತೂ ಆಗಿತ್ತು. ಬಟ್ ಇವಾಗ ಒಂದೂವರೆ ತಿಂಗಳಿಂದ ಅಂತೂ ಮಾಡಲೇಬೇಕು ಅಂತ ಹೇಳಿ ಸೊ ನಾನು ಈ ಒಂದು ವ್ರತನ ಅಂತ ಮಾಡ್ತಾಯಿದ್ದೀನಿ. ಸೊ ಏನೂ ಬೇಡಿಕೆ ಇಲ್ಲ, ಸುಮ್ಮನೆ ಮನೆ ದೇವರಿಗೆ ಅದೊಂದು ಒಂದೊತ್ತು ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಫಸ್ಟು ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತೀನಿ. ಬಟ್ ಇವಾಗ ಮಾಯ್ಶ್ಚರೈಸರ್ ಅಂತ ಏನು ಅಪ್ಲೈ ಮಾಡ್ತಾಯಿಲ್ಲ. ನಾನು ಅಪ್ಲೈ ಮಾಡಿದ್ದು ಬಂದುಬಿಟ್ಟು ಸನ್ಸ್ಕ್ರೀನು ನ್ಯೂಟ್ರಿಜನ್ ಅಂತ ಹೇಳಿ. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮಾಯ್ಶ್ಚರೈಸರಾಗೂ ಕೂಡ ಕೆಲಸ ಮಾಡುತ್ತೆ, ಹಾಗೆ ಸನ್ಸ್ಕ್ರೀನಾಗೂ ಕೆಲಸ ಮಾಡುತ್ತೆ. ನಾನು ಇದನ್ನು ಯೂಟ್ಯೂಬಲ್ಲಿ ನೋಡಿನೇ ತರಿಸ್ಕೊಂಡಿದ್ದು. ಬಟ್ ನಾನು ಅವಾಗವಾಗ ಚೇಂಜ್ ಮಾಡ್ತಾನೆ ಇರ್ತೀನಿ. ಸನ್ಸ್ಕ್ರೀನ್ಸ್ ಆಗಿರ್ಬೋದು, ಮಾಯ್ಶ್ಚರೈಸರ್ಸ್ ಆಗಿರ್ಬೋದು, ನನಗೆ ಯಾವ್ಯಾವ್ದು ಇಷ್ಟ ಆಗುತ್ತೋ ಸುಮ್ಮನೆ ಹೋದಾಗ ಯಾವ್ದು ಕಂಡಿರುತ್ತೋ ಅದು ತೊಗೊಂಡ್ಬಂದು ಹಾಕ್ಕೊಂಡಿರ್ತೀನಿ. ಬಟ್ ಈ ಸರಿ ನಾನು ನ್ಯೂಟ್ರಿಜನ್ ಅವ್ರದ್ದು ಸನ್ಸ್ಕ್ರೀನನ್ನು ಯೂಸ್ ಮಾಡಿದ್ನಲ್ವ, ಸೊ ಇದು ಯೂಸ್ ಮಾಡಿದ್ರೆ ಇದು ಮಾಯ್ಶ್ಚರೈಸರ್ ಯೂಸ್ ಮಾಡಲೇಬೇಕು ಅಂತ ಏನಿಲ್ಲ, ಎರಡೂ ಕೆಲಸಗಳನ್ನು ಕೂಡ ಇದೇ ಮಾಡುತ್ತೆ. ತುಂಬ ಅಂದರೆ ತುಂಬಾ ಸಾಫ್ಟ್ ಫೀಲ್ ಕೊಡುತ್ತೆ ಸ್ಕಿನ್ ಎಲ್ಲ. ನನಗಂತೂ ತುಂಬ ಇಷ್ಟ ಆಯಿತು. ಇನ್ಮೇಲೆ ರೆಗ್ಯುಲರ್ ಆಗಿ ಇದನ್ನೇ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸನ್ಸ್ಕ್ರೀನ್ ವಿತ್ ಮಾಯ್ಶ್ಚರೈಸರ್ ಎರಡೂ ಕೂಡ, ಎರಡಕ್ಕೆ ಅಮೌಂಟ್ ಹಾಕೋ ಬದಲು ಇದೊಂದಕ್ಕೇ ಅಮೌಂಟ್ ಹಾಕ್ಬಿಟ್ಟು ತೊಗೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನು ನನ್ನ ಡೈಲಿ ರೊಟೀನಲ್ಲಿ ಚೇಂಜಸ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ನಾನು ಹೊರಗಡೆ ಹೊರಟಿದ್ದೀನಿ. ಹೊರಗಡೆ ಹೋಗೋದಕ್ಕೆ ಅಂತಲೇ ಹೇಳಿ ಸಿಂಪಲಾಗಿ ರೆಡಿ ಆಗ್ತಾ ಇದ್ದೀನಿ. ಜಸ್ಟ್ ಒಂದು ಸನ್ಸ್ಕ್ರೀನ್ ವಿತ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿಕೊಂಡು ಹಾಗೆ ಕಾಜಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಪಿಂಕ್ ಮ್ಯಾಜಿಕ್ ಅಂತ ಹೇಳಿ ಒಂದು ಲಿಪ್ಸ್ಟಿಕ್ ಸಿಗುತ್ತೆ. ಸೊ ಅದು ಪಿಂಕ್ ಆಗಿ ಚೇಂಜಸ್ ಆಗ್ತಾ ಹೋಗುತ್ತೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ. ಅದೆರಡನ್ನೇ ಮಾತ್ರ ನಾನು ಯೂಸ್ ಮಾಡೋದು. ಅದನ್ನು ಅಪ್ಲೈ ಮಾಡಿಕೊಂಡು ಸೊ ನನ್ನ ಜರ್ನಿನ ಸ್ಟಾರ್ಟ್ ಮಾಡಿ ನಾನು ಇವತ್ತು ಬಂದಿದ್ದು ಬ್ಯೂಟಿ ಪಾರ್ಲರ್ ಕ್ಲಾಸ್ಗೆ. ಸ್ನೇಹಿತರೆ, ನನ್ನ ಒಂದು ಲೈಫ್ ಸ್ಟೈಲಿ ನಾನು ಕೂಡ ಒಬ್ಬ ಬ್ಯೂಟಿಷಿಯನ್ ಆಗಬೇಕು, ಒಬ್ಬ ಬೆಸ್ಟ್ ಮೇಕಪ್ ಆರ್ಟಿಸ್ಟ್ ಆಗಬೇಕು ಅನ್ನೋದು ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಈ ಒಂದು ಕೋರ್ಸನ್ನು ಕಲಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಬಟ್ ಇವಾಗ ನಮ್ಮ ಮನೆಯವರು ಓಕೆ ನೀನು ಹೋಗಿ ಕಲಿ, ನಿನಗೇನು ಇಷ್ಟ ಅದನ್ನು ಮಾಡು ಅಂತ ಹೇಳಿ ಅವಾಗವಾಗ ನನಗೆ ಹೇಳ್ತಿರ್ತಾರೆ. ಸೊ ಫೈನಲಿ ನಾನು ಇವತ್ತು ಐಶು ಅಕ್ಕನ ಹತ್ರ ಮೇಕಪ್ ಆರ್ಟಿಸ್ಟ್ ಕೋರ್ಸನ್ನ ಕಲಿಯೋದಕ್ಕೆ ಬಂದಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮೇಕಪ್ ಬಗ್ಗೆ ತಿಳಿಸಿ ಕೊಡ್ತಾರವರು. ಹಾಗಾಗಿ ನಾನಿವತ್ತು ಅವ್ರ ಹತ್ರನೇ ಬಂದಿದ್ದೀನಿ. ಹಾಗೆ ಇವರು ಕೂಡ ಕ್ಲಾಸಿಗೆ ಬರ್ತಿರ್ತಾರೆ. ಇವತ್ತು ನಂದು ಒಂದು ಹೊತ್ತಾಗಿರೋದ್ರಿಂದ ಅವರಿಬ್ಬರು ಊಟ ಮಾಡ್ತಿದ್ದಾರೆ. ನಾನು ಬಾಳೆಹಣ್ಣು ತಿನ್ಕೊಳ್ತೀನಿ. ನಾನು ಒಂದೊತ್ತು ಅಂದ ತಕ್ಷಣ ಉಪ್ಪಿಟ್ಟು ತಿನ್ನಬೇಕು, ಅವಲಕ್ಕಿ ತಿನ್ನಬೇಕು, ಈ ಥರದ್ದೆಲ್ಲ ನಾನು ನಡ್ಸ್ಕೊಂಡು ಬಂದಿಲ್ಲ. ತಿಂದರೆ ಬಾಳೆಹಣ್ಣು ತಿಂತೀನಿ, ಒಂದು ಸ್ವಲ್ಪ ಹಾಲು ಕುಡಿತೀನಿ. ಅಕ್ಕ ಬಂದುಬಿಟ್ಟು ಚಪಾತಿ ತಿಂತಾಯಿದ್ರಲ್ವ, ಅವರು ಕ್ಯಾರೆಟು ಮತ್ತು ಸೌತೆಕಾಯಿ ಹೆಚ್ಕೊಂಡಿದ್ರು ಅಂತ ಹೇಳಿ ಕೊಟ್ಟರು. ನಾನು ಬೇಡ ಅಂದರು ಕೇಳಲಿಲ್ಲ, ಏನೂ ಆಗಲ್ಲ ಒಂದೊತ್ತಿಗೆ ಇದೆಲ್ಲ ನಡೆಯುತ್ತೆ ತಿನ್ನು ಅಂತ ಹೇಳ್ಬಿಟ್ಟು ಕೊಟ್ಟರು. ಇನ್ನೇನು ಮಾಡೋದು ಅಂತ ಹೇಳಿ ತಿನ್ಕೊಂಡು ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಸಂಜೆ ಅಕ್ಕ ಮನೆಗೆ ಬಂದೆ. ಸೊ ಅಕ್ಕ ಬಂದುಬಿಟ್ಟು ಮಸಾಲ ಬ್ರೆಡ್ ರೆಡಿ ಮಾಡ್ತಿದ್ದಾಳೆ. ಸೊ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇದು ಮಸಾಲ ಬ್ರೆಡ್ ತಿನ್ನೋದಕ್ಕೆ. ಇದನ್ನು ರೆಡಿ ಮಾಡೋದಂತೂ ಸಿಕ್ಕಾಪಟ್ಟೆ ಸಿಂಪಲ್ ಆಗಿನೂ ಕೂಡ ಇರುತ್ತೆ. ಮೊದಲು 2 ಬ್ರೆಡ್ ಪ್ಯಾಕ್ ಇತ್ತು. ಮೊನ್ನೆ ರೀಸೆಂಟಾಗಿ ಊರಿಂದ ತಮ್ಮ ಬಂದಿದ್ದ. ಸೊ ಆವಾಗಲೂ ನಾನು ಏನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ತಮ್ಮ ಬಂದಿದ್ನಲ್ವ, ಆವಾಗ ನಮಗೊಂದು ಮತ್ತು ಅಕ್ಕಂಗೊಂದು 2 ಬ್ರೆಡ್ ಬಾರ್ ತೊಗೊಂಡು ಬಂದಿದ್ದ. ನಾನು ಅದನ್ನು ಅಕ್ಕನ ಮನೇಲೇ ತೊಗೊಂಡು ಬಂದೆ. ಸೊ ಒಂದೇ ಹತ್ರ ಮಾಡಿದ್ರೆ ಎಲ್ಲ ಮಕ್ಕಳು ತಿಂತಾರೆ ಅಂತ ಹೇಳಿ. ಏನಿಲ್ಲ, ಇದು ತುಂಬ ಸಿಂಪಲ್. ಬ್ರೆಡ್ಗಳನ್ನ ಕೈಯಿಂದನೇ ಕಟ್ ಮಾಡಿಕೊಂಡ್ಲು. ಅದಾದಮೇಲೆ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಈರುಳ್ಳಿ, ಟೊಮೊಟೊ ಹಣ್ಣು, ಹಾಕ್ಕೊಂಡು ಏನಾದರೂ ನಿಮಗೆ ಎಕ್ಸ್ಟ್ರಾ ತರಕಾರಿ ಬೇಕು ಅನ್ನೋಂಗಿದ್ರೆ ಕೋಸು, ಕ್ಯಾಪ್ಸಿಕಮ್ ಆ ಥರದ್ದು ಬೇಕು ಅನ್ನೋಂಗಿದ್ರೆ ಹಾಕಿ ಆ್ಯಡ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದಿಷ್ಟನ್ನು ಹಾಕ್ಕೊಂಡು ಅದಾದಮೇಲೆ ಇದಕ್ಕೆ ಗರಂ ಮಸಾಲ, ಧನಿಯಾ ಪುಡಿ, ಜೀರಾ ಪುಡಿ, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಆ ಥರದ್ದೆಲ್ಲ ಅದು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸಿ ಬ್ರೆಡ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಮಸಾಲ ಬ್ರೆಡ್ ಸಖತ್ ಟೇಸ್ಟಿಯಾಗಿ ಇರುತ್ತೆ. ಸೊ ಅಕ್ಕ ಮನೇಲಿ ಮಸಾಲ ಬ್ರೆಡ್ ತಿನ್ಕೊಂಡು ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ದೆ. ಫಸ್ಟು ಹೋಮ್ವರ್ಕ್ಸ್, ಯಾಕೆಂದರೆ ಇವಾಗ ಆ್ಯನ್ವಲ್ಸ್ ಎಕ್ಸಾಮ್ಸ್ ಸ್ಟಾರ್ಟ್ ಆಗಿದೆ ಅಲ್ವಾ, ಫಸ್ಟು ಅವ್ರಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಬಿಡ್ತೀನಿ. ಅದಾದಮೇಲೆ ನಾನು ಕಿಚನಿಗೆ ಬಂದಿರೋದು. ಇವತ್ತು ನೈಟ್ ಊಟಕ್ಕೆ ನಾನು ಸೀಮೆ ಬದನೆಕಾಯಿ ಮತ್ತು ನವಿಲು ಕೋಸು ಎರಡೂ ಇತ್ತು. ಸೊ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರು ಮಾಡಿದ್ದೀನಿ. ಈ ಸೀಮೆ ಬದನೆಕಾಯಿ ನವಿಲು ಕೋಸು ಸಾಂಬಾರು ಮಿಕ್ಸ್ ಸಾಂಬಾರು ಏನಿದೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಲ್ರಿಗೂ ಇಷ್ಟ ಆಗುತ್ತೆ ನಮ್ಮ ಮನೇಲಿ. ಅದರಲ್ಲೂ ನನ್ನ ಮಗಳಿಗಂತೂ ತುಂಬ ಅಂದರೆ ತುಂಬಾ ಇಷ್ಟ. ಅದಕ್ಕೊಂದು ಹೆಸರೇ ಇಟ್ಟಿರ್ತಾಳೆ, ಹಣ್ಣಿನ ಸಾರು ಅಂತ ಹೇಳಿ. ಹಣ್ಣಿನ ಸಾರು ಬೇಕು, ಹಣ್ಣಿನ ಸಾರು ಬೇಕು ಅಂತೆಲ್ಲ ಹೇಳ್ತಿರ್ತಾಳೆ. ಸೊ ಅಡುಗೆ ಎಲ್ಲ ಮುಗಿಸಿ ಕಿಚನ್ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ಪ್ರೇ ಬಾಟ್ಲಿಗೆ ಹ್ಯಾಂಡ್ ವಾಶನ್ನು ಹಾಕಿಟ್ಟಿರ್ತೀನಿ. ಇಲ್ಲ ಅಂತ ಅಂದರೆ ಡಿಶ್ ವಾಶು, ಎರಡರಲ್ಲಿ ಯಾವುದಾದ್ರೂ ಓಕೆ. ಡಿಶ್ ವಾಶ್ ಅಥವಾ ಹ್ಯಾಂಡ್ ವಾಶು ಅದೆರಡೂ ಇಲ್ಲ ಅಂತಂದರೆ ಸ್ವಲ್ಪ ಸೋಡಾ ಪುಡಿ ಮತ್ತು ಉಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದು ಆರಿದ ಮೇಲೆ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕಿಟ್ಕೊಳ್ಳಿ, ಅದು ಕೂಡ ತುಂಬಾ ಯೂಸ್ ಆಗುತ್ತೆ. ನಾನಿಲ್ಲಿ ಡಿಶ್ ವಾಶ್ ಯೂಸ್ ಮಾಡಿದ್ದೀನಿ ಇವತ್ತು. ಡಿಶ್ ವಾಶ್ನ ನೀಟಾಗಿ ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕಿಟ್ಕೊಂಡಿದ್ದನ್ನು ಸ್ಪ್ರೇ ಮಾಡ್ಕೊಂಡು ಅದಾದಮೇಲೆ ಒಂದು ಬಟ್ಟೆ ತೊಗೊಂಡು ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದು ನನ್ನ every day routine. So daily night ಅಡುಗೆ ಎಲ್ಲ ಮುಗಿದ್ಮೇಲೆ ಒಂದು ರೌಂಡು ಕಿಚನನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ. ಮಧ್ಯದಲ್ಲಿ ರೊಟ್ಟಿ ಏನಾದರೂ ಮಾಡಿದಾಗ ಸ್ವಲ್ಪ ಗಲೀಜಾಗಿರುತ್ತೆ, ಅವಾಗೂ ಕೂಡ ಕ್ಲೀನ್ ಮಾಡ್ಕೊಂಡಿರ್ತೀನಿ. ನೈಟ್ ಮಾತ್ರ ಕಂಪಲ್ಸರಿ ಮಾಡ್ಕೊಂಡು ಅದಕ್ಕೆ ವಿಭೂತಿ ಎಲ್ಲ ಹಚ್ಚಿ ಒಂದು ಒಲೆನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ಮಾರ್ನಿಂಗು ಕೂಡ ತಯಾರಿ ಮಾಡಿ ಇಟ್ಕೊಳ್ಳೇಬೇಕಲ್ವಾ. ಸೊ ಎಲ್ಲ ಹೆಣ್ಮಕ್ಳದ್ದು ಜವಾಬ್ದಾರಿ ಆಗಿರುತ್ತೆ. ನಾನಿಲ್ಲಿ ರಾಗಿ ಅಂಬ್ಲಿಗೆ ಅಂಥೇಳಿ ಸ್ವಲ್ಪ ರಾಗಿ ಹಿಟ್ಟನ್ನ ಕಲಸಿ ಇಟ್ಕೊಂಡಿದ್ದೀನಿ. ಹಾಗೆ ನನಗೆ ಕುಡಿಯೋದಕ್ಕೆ ಬೇಕು ಅಂತ ಹೇಳಿ ಮೆಂತ್ಯಕಾಳನ್ನು ಕೂಡ ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ಗೆ ಒಂದು ಅರ್ಧ ಚಮಚದಷ್ಟು ಮೆಂತ್ಯಕಾಳನ್ನ ಹಾಕ್ಕೊಂಡಿದ್ದೀನಿ. ಫುಲ್ ನೀರು ಹಾಕಲೇಬೇಕು ಅಂತ ಏನಿಲ್ಲ, ಒಂದು ಅರ್ಧ ಲೋಟ ಹಾಕಿದ್ರು ಕೂಡ ನಡೆಯುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿದ್ರೆ ತುಂಬ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಅದೊಂದು ಗ್ಲಾಸ್ ನೀರನ್ನ ಹಾಕಿಟ್ಕೊಂಡಿರ್ತೀನಿ. ಹಾಗೆ ಮಕ್ಕಳಿಗೆ ಕಾಳುಗಳನ್ನೂ ಕೂಡ ನೆನೆಸಿ ಇಟ್ಕೊಂಡಿದ್ದಾಯಿತು. ಇದಾದಮೇಲೆ ನಂದು ಇನ್ನೂ ಸ್ವಲ್ಪ ಕೆಲಸ ಇತ್ತು. ನಮ್ಮ ಮನೆಯವ್ರು ಬಂದಿರಲಿಲ್ಲ. ಅವ್ರು ಬರೋ ಅಷ್ಟರಲ್ಲಿ ಬೇರೆ ಏನಾದರೂ ಕೆಲಸ ಮಾಡೋಣ, ಅವ್ರು ಬಂದರೆ ಎಲ್ಲರೂ ಮಾತಾಡ್ಕೊತ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಮಕ್ಕಳು ಇಷ್ಟೋ ತನಕ ಹಾಗೆ ರಫ್ ವರ್ಕ್ ಮಾಡಿದರು, ಒಂಚೂರು ಹೊತ್ತು ಆಟ ಆಡಿದರು. ನಾನು ಎದುರಿಗೆ ಕೂತ್ರೆ ಮಾತ್ರ ಅವರು ಸೀರಿಯಸ್ ಆಗಿ ವರ್ಕ್ ಮಾಡ್ತಾರೆ. ಹಾಗಂತ ಹೇಳಿನೇ ನಾನು ಹೋಮ್ವರ್ಕ್ ಎಲ್ಲ ಮುಗಿಸಿ ಆಮೇಲೆ ನಾನು ಕಿಚನ್ಗೆ ಹೋಗಿರ್ತೀನಿ. ಅವಳು ನನ್ನ ಮಗಳದ್ದು ರಿವಿಸನ್ ಓದ್ತಾ ಇದ್ಲು. ಸೊ ಅವಳಿಗೆ ರಿವಿಸನ್ ಓರಲ್ ಕೇಳ್ತಿದ್ದಾರಂತೆ, ಹಾಗಾಗಿ ಅವಳು ರಿವಿಸನ್ ಓದ್ತಾ ಇದ್ಲು. ಅದನ್ನು ಅವ್ರ ಅಣ್ಣ ಕೇಳ್ತಾ ಇದ್ದ. ಸೊ ಓಕೆ ನೀನು ಹೇಳು ನಾನು ಕೇಳ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು. ಅವ್ರವರೇ ಆಟ ಆಡ್ಕೊಳ್ತಾ ಏನೋ ಮಾಡ್ತಾಯಿದ್ರು. ಮಕ್ಕಳನ್ನ ಆಟ ಆಡೋದಕ್ಕೆ ಬಿಟ್ಟಾಗ ನಿದ್ದೆ ಬರೋದಿಲ್ಲ. ಇನ್ನೂ ಅವ್ರ ಪಪ್ಪಂಗೋಸ್ಕರ ಅವರು ಕೂಡ ವೇಟ್ ಮಾಡ್ತಿದ್ದಾರೆ, ಪಪ್ಪ ಬಂದಮೇಲೆ ಊಟ ಮಾಡ್ತೀವಿ ಅಂತ ಹೇಳಿ.
ನಾನು ಅಷ್ಟರಲ್ಲಿ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ಟೆ ಎಲ್ಲ ಒಗ್ದಿರೋದು ಹಾಗೆ ತೊಗೊಂಡು ಬಂದು ಹಾಗೆ ಇಟ್ಕೊಂಡಿದ್ದೆ. ಅದನ್ನೆಲ್ಲ ಮಕ್ಕಳ ಜೊತೆ ಆಟ ಆಡ್ತಾ ಮಾತಾಡ್ಕೊಳ್ತಾ ಬಟ್ಟೆ ಮಡಚಿದೆ. ಬಟ್ಟೆ ಮಡ್ಚಿದ್ದೀನಿ ಅನ್ನೋ ಥರನೇ ಫೀಲ್ ಸಿಗಲಿಲ್ಲ. ಇನ್ನು ನಾನು ಓರಲ್ಲಿ ಹೇಳ್ತೀನಿ, ನೀನು ಕೇಳಿಸ್ಕೊ ಅಂತ ಅವ್ರ ಅಣ್ಣಂಗೆ ಹೇಳಿಬಿಟ್ಟು ಕೈ ಕೊಟ್ಕೊಂಡು ಓರಲ್ಲೆಲ್ಲ ಹೇಳಿ ಪ್ರಾಕ್ಟೀಸ್ ಮಾಡ್ತಾಯಿದ್ಲು. ಅವ್ರವ್ರು ಆಟ ಆಡೋದು ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಚಿಕ್ಕ ವಯಸ್ಸು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅವರಿಬ್ಬರು ಆಟ ಆಡ್ತಾ ಆಡ್ತಾನೆ ಜಗಳ ಸ್ಟಾರ್ಟ್ ಮಾಡಿಕೊಂಡ್ರು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಹೀಗೆ ಅಕ್ಕ ತಮ್ಮ ಎಲ್ಲರ ಜೊತೆಗೂ ಹೀಗೆ ಜಗಳ ಮಾಡ್ತಾಯಿದ್ವಿ. ಅದರಲ್ಲೂ ನನ್ನ ಸಣ್ಣ ತಮ್ಮ ಅಂತೂ ನಾವು ಮದುವೆ ಆಗೋ ತನಕನೂ ನಮ್ಮನ್ನು ಬಿಟ್ಟಿಲ್ಲ. ಸಿಕ್ಕಾಪಟ್ಟೆ ಹೊಡೆದಾಡ್ತಾ ಇದ್ದ ನಮ್ಮ ಹತ್ರ. ದಿಮ್ ದಿಮ್ ತೊಗೊಂಡೆ ನಮ್ಮನ್ನು ರಪ್ ರಪ್ ಅಂತ ಹೊಡೆದು ಹಾಕ್ತಾ ಇದ್ದ. ಅದೆಲ್ಲ ಇವಾಗ ನೆನೆಸ್ಕೊಂಡ್ರೆ ಸ್ವೀಟ್ ಮೆಮೊರೀಸ್ ಅನ್ನೋ ಥರ ಇರುತ್ತೆ. ಅವ್ರ ಪಪ್ಪನೂ ಕೂಡ ಬಂದಿದ್ದಾಯಿತು. ಇವಾಗಿನ ಸೆಕೆ ವಾತಾವರಣಕ್ಕೆ ನಮ್ಮ ಮನೆಯವ್ರು ಯಾವಾಗ ಮನೆಗೆ ಬಂದುಬಿಟ್ಟು ಫ್ರೆಶ್ಶಾಗಿ ತಣ್ಣೀರಲ್ಲಿ ಬಟ್ಟೆ ಎಲ್ಲ ರಿಮೂವ್ ಮಾಡಿ ಕೈ ಕಾಲು ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತಾರೆ. ಮೇಲ್ಗಡೆ ಬಟ್ಟೆ ಎಲ್ಲ ರಿಮೂವ್ ಮಾಡಿ ಇನ್ವೇರ್ಸಲ್ಲೇ ಓಡಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಯಾಕೆಂದರೆ ಗಾಡಿ ಒಂದು ಓಡಿಸಿರೋದು ಅದೊಂದು ಹೀಟ್ ಇರುತ್ತೆ. ಈಗಿನ ವಾತಾವರಣನೂ ಕೂಡ ಹಾಗೆ ಇರುತ್ತೆ ನೋಡಿ. ಅವ್ರವ್ರದ್ದು ಕಷ್ಟ ಅವ್ರವ್ರಿಗೇನೆ ಅರ್ಥ ಆಗೋದು. ನಾನಿನ್ನು ಇವ್ರನ್ನ ಇಬ್ಬರನ್ನೂ ಓದಿಸ್ತಾ ಓದಿಸ್ತಾ ನನ್ನ ಒಂದು ದಿನಾನ ಮುಗಿಸ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.